ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಮೌಲ್ಯಮಾಪನದ ನಂತರ, ಸೊ ನಾವು ಮೌಲ್ಯಮಾಪನದ ನಂತರ ಕರೆಕ್ಷನ್ ಮುಗಿಯುತ್ತೆ. ಮಕ್ಕಳ ಪಡೆದಂಥ ಅಂಕಗಳನ್ನು ನಾವು ದಾಖಲೀಕರಣ ಮಾಡಬೇಕಾಗುತ್ತೆ. ವರ್ಷದ ಪೂರ್ವದಲ್ಲಿ, ಅಂದರೆ ಹೊಸ ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲಿ ನಾವು ಮಕ್ಕಳ ದಾಖಲೆ ಹೇಗಿಡೋದು ಅಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಈ ಕಾಲಮ್, ಈ ಥರ ಕಾಲಮನ್ನು ಹಾಕ್ಕೋಬೇಕು. ಕ್ರಮ ಸಂಖ್ಯೆ, ವಿದ್ಯಾರ್ಥಿಗಳ ಹೆಸರು, ಶಾಲೆ ನಡೆದ ದಿನ, ಮಗು ಶಾಲೆಗೆ ಹಾಜರಾದ ದಿನ, ಇಲ್ಲಿ ಸೆಮಿಸ್ಟರ್. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಸೆಮಿಸ್ಟರ್ ಮತ್ತು ಸೆಕೆಂಡ್ ಸೆಮಿಸ್ಟರ್ ಅಂತಿದೆ. ಸೊ ಫಸ್ಟ್ ಸೆಮ್ ಅಂದಾಗ FA 1 ಬರುತ್ತೆ, FA 2 ಬರುತ್ತೆ, SA 1 ಬರುತ್ತೆ ಮತ್ತು ಟೋಟಲ್ ಬರುತ್ತೆ. ಸೊ ಇದು ಫಸ್ಟ್ ಸೆಮ್ಮಿಗೆ. ಸೊ ಸೆಕೆಂಡ್ ಸೆಮ್ ಅಂದಾಗ ಅದೇ ರೀತಿ FA 3, FA 4, SA 2, ಇದರ ಟೋಟಲ್. ಸೊ ಈ ರೀತಿಯಾಗಿ ನಾವು ಒಂದು FA ಮುಗಿದಾಗ ಅವು ಮಕ್ಕಳು ಪಡೆದಂಥ ಅಂಕಗಳು. ಇಲ್ಲಿ ಪ್ರಥಮ ಭಾಷೆ ಅಂದಾಗ ಕನ್ನಡ ಇರುತ್ತೆ. ಸೊ ಮಕ್ಕಳು ಇಲ್ಲಿ ನಾವು ಪ್ರಶ್ನೆ ಪತ್ರಿಕೆ 20ಕ್ಕೆ ತಗೊಂಡಾಗ ಅಥವಾ ನೀವು 15ಕ್ಕೆ ತೊಗೋಬೋದು, ಅದೇನು ಅಡ್ಡಿ ಇಲ್ಲ. 15ಕ್ಕೆ ತೊಗೊಂಡ್ರೆ ಸ್ಟ್ರೇಟವೇ ನೀವು ಇಲ್ಲಿ ಅಂಕಗಳನ್ನು ಹಾಕ್ಕೋಬೋದು. ಇಲ್ಲಾಂದರೆ ನಾವು 15 ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡಿ ಮಾರ್ಕ್ಸನ್ನು ಇಲ್ಲಿ ಹಾಕಬೇಕು. ಅದೇ ರೀತಿ ಗ್ರೇಡ್ಗಳನ್ನು ನಮೂದಿಸಬೇಕು, ವಿಷಯವಾರು ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ನೋಡಿದ್ರಲ್ಲ ಭಾಷೆದು. ನಂತರ ದ್ವಿತೀಯ ಭಾಷೆ ಅಂದಾಗ ಇಂಗ್ಲೀಷ್ ಆಗುತ್ತೆ. ಅದೇ ರೀತಿ ಮುಂದೆ ಬರುವಂತಹ ವಿಷಯಗಳನ್ನು ತುಂಬ್ತಾ ಹೋಗಬೇಕು. ಸೊ ಇಲ್ಲಿ ಕಾಣ್ಬೋದು, ವಿಷಯವಾರು ಕಾಲಮ್ಸ್ಗಳಿದ್ದಾವೆ. ಫೈನಲಿ ಲಾಸ್ಟಿಗೆ ನಾವು ಟೋಟಲನ್ನು ಕಟ್ಟಬೇಕಾಗುತ್ತೆ. ನಂತರ ಇದು ಪಾರ್ಟ್ ಬಿ, ದೈಹಿಕ ಶಿಕ್ಷಣ ಬರುತ್ತೆ, ಕಲೆ ಮತ್ತು ಕರಕುಶಲ ಬರುತ್ತೆ, ಸಂಗೀತ ಬರುತ್ತೆ. ಸೊ ಇಲ್ಲಿ ಪಾರ್ಟ್ ಬಿಗೆ ಸಂಬಂಧಿಸಿದಂತಹ ವಿಷಯಗಳು ಬರ್ತವೆ. ಇವುಗಳನ್ನು ಮೌಲ್ಯಮಾಪನ ಮಾಡಿ ನಾವು ಫಲಿತಾಂಶವನ್ನು ನೀಡಬೇಕಾಗುತ್ತೆ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾವು ಈಗ ಮಾಡೋದು ರೂಪಣಾತ್ಮಕ ಒಂದು ಅಂದಾಗ, ಸೊ ಇಲ್ಲಿ ರೂಪಣಾತ್ಮಕ ಒಂದನ್ನು ಮಾರ್ಕ್ಸ್ ಹಾಕ್ತೀವಿ ನಾವು. ಸೊ FA 2 ಆದಾಗ FA 2ದು ಮಾರ್ಕ್ಸ್ ಹಾಕ್ತೀವಿ. ನಂತರ SA 1 ಪಡೆದಂಥ ಅಂಕವನ್ನು ನಾವಿಲ್ಲಿ ನಮೂದಿಸ್ತೀವಿ. ನಂತರ 15 ಪ್ಲಸ್ 15 30, 30 ಪ್ಲಸ್ 20 50. ಸೊ ಟೋಟಲ್ 50ಕ್ಕೆ ನಾವಿಲ್ಲಿ ಕ್ರೋಢೀಕೃತ ಮಾಡಿ ಅಂಕೆಯನ್ನು ಹಾಕಬೇಕಾಗತ್ತೆ. ಸೊ ಅದೇ ರೀತಿ ಸೆಕೆಂಡ್ ಸೆಮ್ಮಲ್ಲಿನೂ ಅದೇ ಪ್ರೋಸೆಸನ್ನು ಕಂಟಿನ್ಯೂ ಮಾಡಬೇಕು. ನಂತರ ಫಸ್ಟ್ ಸೆಮ್ ಒಟ್ಟು, ಸೆಕೆಂಡ್ ಸೆಮ್ ಒಟ್ಟು, ಇವೆರಡರ ಒಟ್ಟು 100ಕ್ಕೆ ಕನ್ವರ್ಟ್ ಮಾಡಿ 100ಕ್ಕೆ ನಾವಿಲ್ಲಿ ನಮೂದಿಸ್ತಾ ಹೋಗಬೇಕಾಗತ್ತೆ. ಸೊ ಈ ಕಡೆ ಹೆಸರು, ಮಕ್ಕಳ ಹೆಸರು ಬರೀಬೇಕು, roll number, date of birth, caste, SAT number. So ಇಷ್ಟನ್ನು ಈ ಕಾಲಮಲ್ಲಿ ತುಂಬಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಒಂದು ಶೈಕ್ಷಣಿಕ ವರ್ಷದ ಮೌಲ್ಯಮಾಪನ ದಾಖಲಿಸಬೇಕಾಗ್ತದೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.